ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಪುಸ್ತಕದ ಲೋಕಕ್ಕೆ. ಅಜ್ಜಿ ನೆನಪುಗಳ ಜೀವಂತ ಚಿತ್ರ. ಅವರು ಹೇಳಿದ ಹಳೆಯ ಊರಿನ, ಗುಡಿಗಳ, ನದಿಗಳ ಕಥೆ ಕೇಳಿ ನಾವು ಹುಡುಕಾಟಕ್ಕೆ ಹೊರಡುತ್ತೇವೆ. ಮಕ್ಕಳಿಗೆ ಅವರು ಅಜ್ಞಾನಿ ಅನ್ನಿಸಬಹುದು, ಆದರೆ ನನಗೆ ಅವರು ಆಳವಾದ ಆತ್ಮಸ್ನೇಹಿ. ಕಟ್ಟೆಯ ಹತ್ತಿರ ಕುಳಿತು ಕನಸುಗಳನ್ನು ಹೇಳುವ ಅವರು ನನ್ನೊಳಗೆ ಭಾವನಾತ್ಮಕ ತಳಮಳ ಉಂಟುಮಾಡುತ್ತಾರೆ. ಅವರ ಲೋಕ ಸತ್ಯ ಕನಸುಗಳ ಮಿಶ್ರಣ. 80ನ್ನು ದಾಟಿದರೂ ಅವರ ಮನಸ್ಸು ಇನ್ನೂ ತನ್ನದೇ ಆದ ಪ್ರಪಂಚದಲ್ಲಿ ತೇಲುತ್ತಿದೆ. ಇನ್ನು ನಿಮಗೆ ನಮ್ಮ ಊರಿನ ಕತೆಯನ್ನು ಹೇಳುತ್ತೇನೆ. ಇಂದು ನಮ್ಮ ಊರಿಗೆ ಬಂದು ಹೋಗುವ ಜನರು ಕಡಿಮೆ. ಕಾಡುಗುಡ್ಡಗಳ ಸೆರಗದು. ಎರಡು ಮೂರು ಹರದಾರಿಗಳೊಳಗೆ ಪಶ್ಚಿಮ ಘಟ್ಟದ ನಾಗನಕಾಲು ಎಂಬ ಬರೆಯೇ ಬರುತ್ತದೆ. ನಮ್ಮ ಊರಿನ ಒಟ್ಟು 1 ಮೈಲು ಪಾಸಲೆಯಲ್ಲಿ 100 ಮನೆಗಳು ಇವೆಯೋ ಇಲ್ಲವೋ. ಅದು ಏನೆನ್ನುತ್ತೀರಿ? ಎಲ್ಲ ಜಾತಿಯಸ್ಥರ ಮನೆಗಳು. ನಮ್ಮ ನಾಡಿನಲ್ಲಿ ಎಷ್ಟೊಂದು ಜಾತಿ ಮತ್ತು ಮತಗಳು ಇವೆಯೋ ಅವೆಲ್ಲವೂ ಇವೆ. ಮೊಗೇರರು, ಕುಡುಬಿಯರು, ಬಿಲ್ಲವರು, ಜೈನರು, ಬ್ರಾಹ್ಮಣರು, ಗಾಣಿಗರು, ಅಡ್ಡಜಾತಿಯವರು, ನೀಟಜಾತಿಯವರು ಎಂದು ಜಾತಿಗಳ ಮಟ್ಟಿಗೆ ಪ್ರಾತಿನಿಧಿಕ ಹಳ್ಳಿ ನಮ್ಮದು. ಒಂದು, ಎರಡು, ಇಲ್ಲವೇ ಮೂರು, ನಾಲ್ಕು ಮನೆ ಒಂದೊಂದು ಜಾತಿಯವರದ್ದು. ಇಲ್ಲಿನ ಯಾರೊಬ್ಬರೂ ಊರು ಮನೆಯಲ್ಲಿ ನೆಂಟಸ್ತಿಕೆ ಬೆಳೆಯಿಸುವಂತಿಲ್ಲ. ಆಚೀಚಿನ ಹಳ್ಳಿಗಳಿಂದಲೇ ಹೆಣ್ಣನ್ನು ತರಬೇಕು, ಕೊಡಬೇಕು. ಅಂಥದರಲ್ಲಿ ಇಲ್ಲಿಯೇ ಹುಟ್ಟಿ, ಇಲ್ಲಿಯೇ ಬೆಳೆದು ಸಾಯದೆಯೂ, ಬದುಕದೆಯೂ ಉಳಿದಿರುವವಳು ತಾನೊಬ್ಬಳೇ ಎನ್ನುವುದುಂಟು ನಮ್ಮ ಅಜ್ಜಿ. ಅವರಿಗೆ ಪ್ರಿಯವಾಗಿರುವ ಒಂದು ತಾವು ನಮ್ಮ ಮನೆ ಮುಂದೆ 10 ಮಾರು ದೂರದಲ್ಲಿರುವ ಅಶ್ವತ್ಥದ ಕಟ್ಟೆ. ಆ ಕಟ್ಟೆ ಅವರ ಆಸರೆ, ಅವರ ಅಂತಃಕರಣದ ವಿಸ್ತಾರ. ಅದು ಏನೂ ಗೊತ್ತಿಲ್ಲದ ಕಾಲದ ಮಾತುಗಳನ್ನು ಶ್ರವಣಿಸುತ್ತಿದೆಯೆಂದು ನನ್ನ ಮಗುವಿನ ಮನಸ್ಸಿಗೆ ಅನಿಸುತ್ತಿತ್ತು. ಚಿಕ್ಕವನಾಗಿರುವಾಗ ನಾನು ಅವರನ್ನು, ಇದೇನು ಅಜ್ಜಿ, ಇಲ್ಲಿಗೆ ಬಂದು ಕುಳಿತಿರುವುದೆಂದರೆ ನಿಮಗೆ ಅಷ್ಟು ಖುಷಿ ಎಂದು ಪ್ರಶ್ನಿಸಿದ್ದೆ. ಅವರು ಹೀಗೆಂದ ನೆನಪಿದೆ. ಮಾಣಿ, ಇದು ನನ್ನ ಹಾಗೆಯೇ ಇಲ್ಲಿಯೇ ಹುಟ್ಟಿ, ಇಲ್ಲಿಯೇ ಬೆಳೆದದ್ದು. ನಾನು ಒಂದು 4 ದಿನ ನನ್ನ ಗಂಡನ ಮನೆಗೆ ಹೋಗಿ ಇದ್ದದ್ದು ನಿಜ, ನಾಲ್ವೇ ದಿನ. ಆಮೇಲೆ ಇದ್ದದ್ದು ಇಲ್ಲಿಯೇ. ಈ ಅಶ್ವತ್ಥಕ್ಕೂ ಪ್ರಾಯ ಸಂದಿತು, ನನಗೂ ಸಂದಿದೆ. ಅದರ ಮುಂದೆ ನನ್ನ ಪ್ರಾಯ ಭಾರಿ ಅಲ್ಲ, ಅದಕ್ಕೆ ಸಾವಿರವೋ, 10,000ವೋ? 10,000ವೇ? ಅಷ್ಟು ವರ್ಷಗಳ ತನಕ ಯಾವ ಮರವೂ ಬದುಕಲಾರದು. ಮಗು, ಇದು ಅಶ್ವತ್ಥದ ಮರ, ಅಂತಿಂಥ ಮರವಲ್ಲ. ಈ ಮರ ನಿನ್ನೆ ಮೊನ್ನೆಯದಲ್ಲ. ಇದರ ಸುತ್ತ ಕಾಣಿಸುತ್ತಿರುವುದು ಹೊಸ ಬೇರು. ಹಳೆಯ ದಿಂಡು ಎಲ್ಲೋ ಏನೋ ಬೆಳೆದಿದೆ ಇಲ್ಲೇ. ನನ್ನ ಅಂದಾಜು ಅದಕ್ಕೆ 500ರ ಮೇಲೆ ಆಗಿರಬಹುದು ವರ್ಷ. ಅವರ ಧ್ವನಿಯಲ್ಲಿ ಒಂದು ಶಾಂತವಾದ ಶಕ್ತಿ ಇತ್ತು. ಅಶ್ವತ್ಥದ ಛಾಯೆಯಲ್ಲಿ ಅವರು ಮಾತ್ರವಲ್ಲ, ಇಡೀ ಊರಿನ ಹಳೆಯ ನೆನಪುಗಳು ಮೌನವಾಗಿ ನಿಂತಿದ್ದುವು.
ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಈ ಕಥೆಯ ಅರ್ಥಪೂರ್ಣ ಅಂಶಗಳು ನಿಮ್ಮ ಮನಸ್ಸಿಗೆ ತಲುಪಿದೆ ಎಂದು ಆಶಿಸುತ್ತೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ರೋಮಾಂಚಕ ಅಂಶಗಳು ನಿಮ್ಮನ್ನು ಕಾಯುತ್ತಿವೆ. ನಮಗೆ ನಿಮ್ಮ ಬೆಂಬಲ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಯ ಮೆಚ್ಚುಗೆಯನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.